ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಕಳೆದ ವರ್ಷ ಹಿಂಡನ್ಬರ್ಗ್ ವರದಿಯಿಂದ ನಲುಗಿದ್ದ ಭಾರತದ ಎರಡನೇ ಅತಿದೊಡ್ಡ ಶ್ರೀಮಂತ ಉದ್ಯಮಿ ಗೌತಮ್ ಅದಾನಿ ಇದೀಗ ಅಮೆರಿಕದ ನ್ಯಾಯಾಲಯವೊಂದರ ತೀರ್ಪಿನಿಂದಾಗಿ ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸೌರಶಕ್ತಿ ಯೋಜನೆಗಳ ಗುತ್ತಿಗೆ ಪಡೆಯಲು ಭಾರತದ ಕೆಲವು ರಾಜ್ಯಗಳ ಸರ್ಕಾರಿ ಅಧಿಕಾರಿಗಳಿಗೆ 265 ದಶಲಕ್ಷ ಅಮೆರಿಕನ್ ಡಾಲರ್ ಲಂಚ ನೀಡಿದ್ದಾರೆ ಎನ್ನಲಾದ ಪ್ರಕರಣದಲ್ಲಿ ಗೌತಮ್ ಅದಾನಿ ಮತ್ತು ಅವರ ಸೋದರಳಿಯ ಸಾಗರ್ ಸೇರಿದಂತೆ 8 ಮಂದಿ ದೋಷಿಗಳೆಂದು ಅಮೆರಿಕದ ನ್ಯಾಯಾಲಯ ತೀರ್ಪು ನೀಡಿದೆ. ಈ ಪ್ರಕರಣದ ಕಂಪ್ಲೀಟ್ ಡಿಟೇಲ್ ವರದಿಗೆ vijayavani ಓದಿ. ಬಿಪಿಎಲ್ ಕಾರ್ಡ್ ರದ್ದತಿ ವಿಚಾರವನ್ನ ಬಿಜೆಪಿ ಅಸ್ತ್ರ ಮಾಡಿಕೊಂಡ ಬೆನ್ನಲ್ಲೇ ಕಾರ್ಡ್ ಪರಿಷ್ಕರಣೆ ಸ್ಥಗಿತಗೊಳಿಸಿ ರದ್ದಾಗಿರುವ ಕಾರ್ಡ್ಗೂ ಪಡಿತರ ಕೊಡುವುದಾಗಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಗುರುವಾರ ಸ್ಪಷ್ಟನೆ ನೀಡಿದ್ದಾರೆ. ಇನ್ನು ಬಿಪಿಎಲ್ ಕಾರ್ಡ್ ರದ್ದತಿ ಹಿಂದಿರುವ ಕಾರಣ ಬಹಿರಂಗಗೊಂಡಿದೆ. ಆಧಾರ್ ಕಾರ್ಡ್ಗೆ ಪ್ಯಾನ್ ನಂಬರ್ ಜೋಡಣೆ ಮಾಡದವರಿಗೆ ವಿಧಿಸಲಾಗಿದ್ದ 1,000 ರೂಪಾಯಿ ದಂಡದ ಮೊತ್ತ ಆದಾಯ ತೆರಿಗೆ ಇಲಾಖೆಗೆ ಜಮೆಯಾಗಿದೆ. ಹೀಗಾಗಿ ಆದಾಯ ತೆರಿಗೆ ಪಾವತಿದಾರರೆಂಬ ಕಾರಣ ನೀಡಿ ಅಂತವರ ಬಿಪಿಎಲ್ ಕಾರ್ಡ್ ರದ್ದು ಮಾಡಲಾಗಿದೆ. ಈ ವರದಿಗೆ vijayavani ಓದಿ. ಆದಾಯಕ್ಕಿಂತ ಅಧಿಕ ಆಸ್ತಿ ಗಳಿಕೆ ಆರೋಪ ಸಂಬಂಧ ಲೋಕಾಯುಕ್ತ ಪೊಲೀಸರು ಗುರುವಾರ ಒಂದೇ ದಿನ 4 ಅಧಿಕಾರಿಗಳಿಗೆ ಸಂಬಂಧಿಸಿದ 22 ಸ್ಥಳಗಳ ಮೇಲೆ ದಾಳಿ ನಡೆಸಿ 11.56 ಲಕ್ಷ ರೂಪಾಯಿ ನಗದು ಹಾಗೂ 26 ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಬೆಂಗಳೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಮಂಗಳೂರು ವಿವಿಧೆಡೆ ದಾಳಿ ನಡೆದಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ರಾಜ್ಯದಲ್ಲಿ 3.5 ಲಕ್ಷ ಹೊಸ ಉದ್ಯೋಗ ಸೃಷ್ಟಿ ಗುರಿ ಸಂಕಲ್ಪದೊಂದಿಗೆ ಬೆಂಗಳೂರಿನಲ್ಲಿ ಆಯೋಜಿಸಲಾದ 3 ದಿನಗಳ ಟೆಕ್ ಶೃಂಗ ಗುರುವಾರ ಸಂಪನ್ನಗೊಂಡಿತು. 51 ದೇಶಗಳು, 21 ದೇಶಗಳ ನಿಯೋಗ ಮತ್ತು 521 ಜಾಗತಿಕ ಸ್ಪೀಕರ್ಗಳು ಶೃಂಗದಲ್ಲಿ ಭಾಗಿಯಾಗಿ ಬೆಂಬಲ ಘೋಷಿಸಿದ್ರು. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಕರ್ನಾಟಕ ಹಾಲು ಮಹಾಮಂಡಲದ ನಂದಿನಿ ಬ್ರ್ಯಾಂಡ್ ಹಾಲಿನ ಉತ್ಪನ್ನ ರಾಜಧಾನಿ ದೆಹಲಿಯನ್ನ ಪ್ರವೇಶಿಸಿದೆ. ಗುರುವಾರ ದೆಹಲಿಯ ಅಶೋಕ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ನಂದಿನಿ ಬ್ರ್ಯಾಂಡ್ ಉತ್ಪನ್ನಗಳನ್ನು ಮಾರುಕಟ್ಟೆ ಪ್ರವೇಶಕ್ಕೆ ಚಾಲನೆ ನೀಡಿದರು. ಈ ಸುದ್ದಿ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅಣ್ವಸ್ತ್ರ ದಾಳಿ ನಿಯಮ ಬದಲಿಸಿದ ಬೆನ್ನಲ್ಲೇ ಉಕ್ರೇನ್ ಮೇಲೆ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ದಾಳಿ ನಡೆದಿದೆ. ಸಾಂಪ್ರದಾಯಿಕ ಸಿಡಿತಲೆಯೊಂದಿಗೆ ಈ ದಾಳಿ ನಡೆಸಲಾಗಿದ್ದು, ಅಮೆರಿಕ ದೂರಗಾಮಿ ಕ್ಷಿಪಣಿಯನ್ನ ತನ್ನ ಮೇಲೆ ಪ್ರಯೋಗಿಸಿದ ಉಕ್ರೇನ್ಗೆ ರಷ್ಯಾ ಎಚ್ಚರಿಕೆ ಸಂದೇಶ ರವಾನಿಸಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊಸದಾಗಿ ರಚಿಸಿರುವ ಸರ್ಕಾರ ದಕ್ಷತಾ ಇಲಾಖೆಗೆ ನೇಮಿಸಿರುವ ಬಿಲಿಯನೇರ್ ಎಲಾನ್ ಮಸ್ಕ್ ಮತ್ತು ಭಾರತೀಯ ಮೂಲದ ವಿವೇಕ್ ರಾಮಸ್ವಾಮಿ ವೆಚ್ಚ ಕಡಿತ ಉದ್ದೇಶದಿಂದ ಒಕ್ಕೂಟ ಸರ್ಕಾರ ಉದ್ಯೋಗಿಗಳಿಗೆ 5 ದಿನಗಳ ಕೆಲಸ ವಾರ ಮತ್ತು ಉದ್ಯೋಗ ಕಡಿತ ಮುಂತಾದ ಸಲಹೆ ಮಂಡಿಸುವ ನಿರೀಕ್ಷೆ ಇದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ.
ಜಲವೇ ಜೀವನ ಈ ಮಾತನ್ನ ಹಿರಿಯರು, ಹಿಂದಿನ ಆಳುಗರು ಅಕ್ಷರಶಃ ಅನುಷ್ಠಾನಕ್ಕೆ ತಂದಿದ್ದರ ಛಲವಾಗಿಯೇ ಕರುನಾಡು ಜಲಸಮೃದ್ಧಿ ಹೊಂದಿರುವ ಮಾತ್ರವಲ್ಲ, ಜಲ ನಿರ್ವಹಣೆಯಲ್ಲೂ ಮಾದರಿ ರಾಜ್ಯವಾಗಿ ಹೊರಹೊಮ್ಮಿದೆ. ಈ ವಿಶೇಷಕ್ಕೆ ಇಂದಿನ ಚಿಂತನ ಪುಟ ನೋಡಿ. ಆಭರಣದ ಅಂಗಡಿಯವರು ಮತ್ತು ಚಿಲ್ಲರೆ ಖರೀದಿದಾರರಿಂದಾಗಿ ಚಿನ್ನದ ಬೆಲೆ ಗುರುವಾರ 1400 ರೂಪಾಯಿ ಏರಿಕೆ ಕಂಡು ರಾಷ್ಟ್ರ ರಾಜಧಾನಿಯಲ್ಲಿ 99.9% ಶುದ್ಧತೆಯ ಚಿನ್ನ 10 ಗ್ರಾಂಗೆ 79,300 ರೂಪಾಯಿಗೆ ತಲುಪಿತು. 99.5% ಶುದ್ಧಚಿತೆಯ ಚಿನ್ನದ ಬೆಲೆ 10 ಗ್ರಾಂಗೆ 78,900 ರೂಪಾಯಿಗೆ ಮುಟ್ಟಿತು. ಬೆಳ್ಳಿಯ ಬೆಲೆ ಕೆಜಿಗೆ 93,000 ರೂಪಾಯಿ ಇದೆ. ಈ ಸುದ್ದಿಗೆ ಮನಿ ಮಾತು ನೋಡಿ. ಭಾರತ ಆಸ್ಟ್ರೇಲಿಯಾ ನಡುವಿನ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಶುಕ್ರವಾರ ಶುರುವಾಗಲಿದೆ. ಜಾಗತಿಕ ಕ್ರಿಕೆಟ್ನಲ್ಲಿ ಅತ್ಯಂತ ಕಠಿಣ ಸವಾಲಿನಲ್ಲಿ ಆಸ್ಟ್ರೇಲಿಯಾ ಪ್ರವಾಸವೂ ಒಂದಾಗಿದೆ. ಹೀಗಾಗಿ ಆಸೀಸ್ನ ನೆಲದಲ್ಲಿ ಮಿಂಚುವ ಆಟಗಾರರಿಗೆ ವಿಶೇಷ ಮನ್ನಣೆ ಲಭಿಸುತ್ತೆ. ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ವಿರಾಟ್ ಕೊಹ್ಲಿ ಅಂತವರ ಆಟಗಾರರು ಆಸೀಸ್ನಲ್ಲಿ ರನ್ ಪ್ರವಾಹ ಹರಿಸಿದ ಬಲದಿಂದಲೇ ತಾರೆಯರಾಗಿ ಬೆಳೆದವರು. ಕಳೆದ 3 ದಶಕಗಳಲ್ಲಿ ಕಾಂಗರೂ ನೆಲದಲ್ಲಿ ಮಿಂಚಿದ ಕೆಲ ಪ್ರಮುಖ ಭಾರತೀಯ ಕ್ರಿಕೆಟಿಗರ ಸ್ಫೂರ್ತಿಯ ಮೆಲುಕಿಗೆ ಕ್ರೀಡಾಪುಟ ನೋಡಿ. ಗೋವಾದಲ್ಲಿ ಆಯೋಜಿಸಲಾಗಿರುವ 55ನೇ International Goa Festival of India ಮೊದಲ ದಿನ ಹಲವು ಆಕರ್ಷಣೆಗಳಿಂದ ಕೂಡಿತ್ತು. ಸಿನಿಮಾ ಮಾತ್ರವಲ್ಲದೆ ವಿನೂತನ ಪ್ರಯತ್ನಗಳು, ಆಧುನಿಕ ತಂತ್ರಜ್ಞಾನಗಳ ಅನಾವರಣ, ಹಿಂದಿನ ಭಾರತೀಯ ಸಿನಿಮಾ ದಿಗ್ಗಜರ ಸ್ಮರಣೆ, ರಾಷ್ಟ್ರ ಅಂತಾರಾಷ್ಟ್ರೀಯ ಸಿನಿಮಾಗಳ ಪ್ರದರ್ಶನ, ಪ್ರೀಮಿಯರ್ ಜತೆ ಜತೆಗೆ ಸಿನಿಮಾದ ಹಲವು ಆಯಾಮಗಳ ಕುರಿತ ಸಂವಾದಗಳು ನಡೆದವು. ಈ ಮಾಹಿತಿಗೆ ಸಿನಿವಾಣಿ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.